ಒಂದು ದೊಡ್ಡ ಸಂಸ್ಕೃತಿಯ ಮಾಲು. ಯಾರಿಗೇನು ಬೇಕಾಗ್ತಿತ್ತೋ ಅದೆಲ್ಲ ಅವರ ಹತ್ರ ಸಿಗೋದು. ಈಗ ಕಾವ್ಯಮ್ಮವರ ಬಗ್ಗೆ ಅವರ ಒಡನಾಡಿಗಳಾಗಿ ಸ್ನೇಹಿತರೆಲ್ಲ ಮಾತಾಡಿದ್ದಾರೆ. ಅದರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಅದರ ಒಂದು ಮಾತು ಮೊದಲು ಹೇಳಬೇಕು ಅನಿಸಿದ್ದೇನು ಅಂತ ಹೇಳಿದರೆ, ಬಹಳ ಸುಪ್ರಸಿದ್ಧರ ಬದುಕನ್ನು ಕುರಿತೇ ನೂರು ಶತಮಾನೋತ್ಸವ ಮಾಡೋದು ಇಂಥ ಎಲ್ಲ ಅಭ್ಯಾಸ ಇರುವಾಗ, Ka. Vem. Rajagopal ಅಂಥ ಒಬ್ಬ ನಿಜವಾದಂಥ ಒಬ್ಬ ಪ್ರತಿಭಾವಂತನನ್ನು ಶತಮಾನೋತ್ಸವ ಮಾಡೋದಕ್ಕೆ ನಾಟಕ ಅಕಾಡೆಮಿ ಆಯ್ಕೆ ಮಾಡಿಕೊಂಡದ್ದು ನಾನು ನಿಜವಾಗಲೂ ಕೂಡ ಅವರನ್ನು ಅಭಿನಂದಿಸ್ತೇನೆ. ಯಾಕೆ ಹೀಗೆ ಹೇಳ್ತೇನೆ ಅಂತ ಹೇಳಿದರೆ, ಇವತ್ತು ರಂಗಭೂಮಿ ರಂಗಭೂಮಿ ಸತ್ತು ಹೋಗಿದೆ. ಈ ಮಾತು ಸಂತೋಷದಿಂದ ಹೇಳುವಂಥದ್ದಲ್ಲ, ನಿಮಗೆಲ್ಲ ಗೊತ್ತು. ಕೊಟ್ಟೂರಪ್ಪನವರು, ಪಿ ಎಲ್ ಸಾಬ್ರು, ನಟಭಯಂಕರ ಗಂಗಾಧರರಾಯರು, ಇವರೆಲ್ಲರ ನಾಟಕಗಳನ್ನು ನಾನು ನೋಡಿದ್ದೇನೆ. ನಾಟಕ ಜೀವಂತವಾದಂಥ ಕಲೆ, ಸಿನಿಮಾ ಅಲ್ಲ ಅದು. ಆದರೆ ರಂಗಭೂಮಿಯನ್ನು ಉಳಿಸ್ಕೊಳ್ಳೋದು ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ನಾವು ಬಂದುಬಿಟ್ಟಿದ್ದೇವೆ. ಸಿನಿಮಾದಲ್ಲೋ ಈ ನಿರಂತರವಾಗಿ ನಡೆಯುವಂಥ ಕಥೆ ಚಾನಲ್ಗಳ ಮೂಲಕವೋ ಹೇಗೋ ನಾಟಕ ನಮ್ಮ ಕೈ ತಪ್ಪೋಗ್ತಾ ಇದೆ. ಏನಾದರೂ ಮಾಡಿ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ನಾನು ಕರ್ನಾಟಕ ಸಾಹಿತ್ಯ ಪರಿಷತ್ನಿಂದ ಹುಲಿಮನೆ ಸೀತಾರಾಮ ಶಾಸ್ತ್ರಿಗಳ ಬದುಕನ್ನು ಒಂದು ಪುಸ್ತಕವನ್ನು ಇತ್ತೀಚೆಗೆ ತಂದೆ. ಇದು ಯಾಕಾಗಬೇಕು ಅಂತ ಹೇಳ್ತೀನಿ ಅಂತ ಹೇಳಿದರೆ, ಎಷ್ಟೋ ಜನ ಕಲಾವಿದರು ಕರ್ನಾಟಕದಲ್ಲಿ ಇದ್ದಾರೆ, ಇದ್ದೂ ಕೂಡ ಅವರ ಬಗ್ಗೆ ಪರಿಚಯ ಕೂಡ ಇಲ್ಲದೆ ಹೋಗಿದೆ. ನಾಟಕ ನಾಟಕ ಅನ್ನೋದು ಅದಲ್ಲದೆ ಈಗ ಆಗ್ತಾ ಇರೋ ನಾಟಕಗಳ ಸ್ವಭಾವ ಹೇಗಾಗ್ತಾ ಇದೆ ಅಂತ ಹೇಳಿದರೆ, ಮನರಂಜನೆಯೊಂದನ್ನು ಬಿಟ್ಟರೆ ಇನ್ನೇನು ನಾಟಕಗಳಿಗೆ ಉದ್ದೇಶ ಇಲ್ಲ ಅನ್ನುವಂಥ ಲೆವೆಲ್ಲಿಗೆ ಬಂದುಬಿಟ್ಟಿದೆ. ಅದು ಆ ಭಾಗವನ್ನು ಕೈ ಬಿಡಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಶೇಕ್ಸ್ಪಿಯರ್ನನ್ನು, ಬ್ರೆಕ್ಟನ್ನು ಕರ್ನಾಟಕಕ್ಕೆ ಒದಗಿಸಿದಂಥವ್ರು ನಾವು. ಅಂಥ ಕೆಲಸ ಮತ್ತೆ ಇನ್ನೊಮ್ಮೆ ನಡಿಬೇಕು ಅನ್ನೋ ಆಸೆ ನನಗಿದೆ. ನಾನು ಹೇಳಬಹುದಾದದ್ದು, ರಾಜಗೋಪಾಲರಿಗೆ ನಾವೆಲ್ಲ ಶಿಷ್ಯರಲ್ಲಿ ಶಿಷ್ಯರು. ಹಂಗಂದ್ರೆ ಏನು ಅಂದರೆ, ನೇರವಾಗಿ ನಾನು ಅವ್ರ ಕೈ ಕೆಳಗೆ ಓದಲಿಲ್ಲ. ಆದರೆ ಓದದೆ ಹೋದರೂ ಕೂಡ ನಾವೆಲ್ಲ ಎಷ್ಟು ಆತ್ಮೀಯರಾಗಿದ್ವಿ ಅವರಿಗೆ ಅಂದರೆ, ಅವರೆಂದೂ ಕೂಡ ನಾನೊಬ್ಬ ಪ್ರೊಫೆಸರ್ ಅಂತ ತೋರಿಸ್ಕೊಳ್ಳೇ ಇಲ್ಲ ನಮ್ಮ ಜೊತೆಗೆ. ಅಷ್ಟು ಆತ್ಮೀಯವಾಗಿ ರಾಜಗೋಪಾಲ್ ಅಂತ ಹೇಳಿದರೆ ಒಂದು ದೊಡ್ಡ ಸಂಸ್ಕೃತಿಯ ಮಾಲು. ಯಾರಿಗೇನು ಬೇಕಾಗ್ತಿತ್ತೋ ಅದೆಲ್ಲ ಅವರ ಹತ್ರ ಸಿಗೋದು. ನಿಮಗೆ ನಾಟಕದ ಬಗ್ಗೆ ಬೇಕಾ, ಸಿನಿಮಾ ಬಗ್ಗೆ ಬೇಕಾ, ಕಾದಂಬರಿ ಬೇಕಾ, ನಾಟಕ ಬೇಕಾ, ಏನು ಬೇಕಾ ಏನು ಬೇಕಾದರೂ ಮಾತಾಡುವಷ್ಟು ಸಾಮರ್ಥ್ಯ ಅವರಿಗಿತ್ತು. ಸಂಶೋಧಕ, ಕವಿ, ವಿಮರ್ಶಕ ಎಲ್ಲ ಅವರಲ್ಲಿದ್ದ. ಅಂಥ ಒಂದು ವ್ಯಕ್ತಿತ್ವ ಇದ್ದೂ ಕೂಡ ಮನುಷ್ಯ ಎಂದೂ ಕೂಡ ಅವರು ಏರಲ್ಲಿ ಓಡಾಡಲಿಲ್ಲ. ಅಷ್ಟರ ಮಟ್ಟಿಗೆ ಸೌಜನ್ಯಪೂರ್ಣವಾಗಿ ಬದುಕಿದ ಒಂದು ಸಮಗ್ರ ವ್ಯಕ್ತಿತ್ವವನ್ನು ನಾವೆಲ್ಲ ಕಂಡು ಅನುಭವಿಸಿದ್ದೇವೆ. ಅವರು ಅಶ್ವತ್ಥಾಮನ್ ನಾಟಕ ಮಾಡಬೇಕು ಅಂತ ಹೇಳಿ ನಮ್ಮನ್ನೆಲ್ಲ ಮಾಡಿದಾಗ ಇಬ್ಬರು ಆ ನಾಟಕಕ್ಕೆ ಸಂಬಂಧಪಟ್ಟಾಗ ನನಗೆ ಮೇಷ್ಟ್ರಗಳು, ಒಬ್ಬರು ಅವರು, ಇನ್ನೊಬ್ಬರು ರಾಜರತ್ನಮ್ಮು. ರಾಜಗೋಪಾಲು ನಾಟಕ ಆಯ್ಕೆ ಮಾಡಿದರು, ನನ್ನ ಅಶ್ವತ್ಥಾಮನ್ ಪಾರ್ಟ್ ಮಾಡೋಕ್ಕೆ ಹೇಳಿದರು ಅಂತ ಆದಮೇಲೆ ಒಂದು ನಾಲ್ಕು ದಿನ ಕಳೆದ ಮೇಲೆ ರಾಜರತ್ನಂ ಕ್ಲಾಸ್ ಮುಗಿಸಿ ಬಾಯಿಲಿ ಅಂದರು. ಏನು ಸರ್ ಅಶ್ವತ್ಥಾಮನ್ ಪಾರ್ಟ್ ಮಾಡ್ತೀಯಾ ಅಂದರು. ಹಂಗಂತ ಹೇಳಿದಾರೆ ಕಾವ್ಯಮ್ಮು. ಅದು ಕಾವ್ಯಂ ಸರಿ, ನಿನಗೆ ಹಳಗನ್ನಡ ಉಚ್ಚಾರ ಮಾಡೋಕ್ಕೆ ಬರುತ್ತಾ ಅಂದರು. ಬರುತ್ತೆ ಸರ್ ಅಂದರು. ಕ್ಲಾಸಲ್ಲಿ ಒಂದು ಪದ್ಯ ಓದು ಅಂದರು. ಪದ್ಯ ಓದು ಅಂತ ಹೇಳಿದ ತಕ್ಷಣ ನಾನೇನು ಮಾಡಿದೆ, ಮಂಗಳಮೂರ್ತಿ ಮಾನಿನಿ ಮಹಾಮಹೇಶನರ್ಥಾಂಗಿ ಅಂದೆ. ಏಯ್ ಕೂತ್ಕೊ, ಓದ್ಬೇಡ ಇನ್ನ ಅಂದರು. ಯಾಕೆ ಸರ್? ಅಮರಕನೇ ಸಿಕ್ಲಕ್ಕೂ ಅಮರ್ಕು ಗುಡ್ರು ಗುಮ್ ಅಂದರು. ಅವ್ರ ಪದ್ಯ ಓದ್ದಂಗೆ ಓದ್ಬಿಟ್ಟೆ ಅಂತ ಕೋಪ ಬಂದ್ಬಿಡುತ್ತೆ ಅವ್ರಿಗೆ. ಈ ಸಂಬಂಧ ಬಹಳ ಕಾಲ ಇತ್ತು. ನಾವು ನಾಟಕನ ಮಾಡಿದ್ದಾದ ಮೇಲೆ ಸ್ಟೇಜ್ ಮೇಲೆ ಬಂದು ಇವತ್ತು ಇನ್ನೊಂದು ಸಾರಿ ನಾನು ನಾಟಕ ನೋಡಿದೆ, ನಾನು ಅಶ್ವತ್ಥಾಮನ್ ನೋಡಿದೆ, ಸಂತೋಷ ಆಯ್ತು ನನಗೆ ಅಂದರು. ಈ ಈ ಥರದಲ್ಲಿ ಅಂದರೆ ನನಗೇನು ಸಂಬಂಧ ಇಲ್ಲ ಅಂತ ನೀವೆಲ್ಲ ನಂಬ್ತೀರೋ ಇಲ್ವೋ, ನಾವು ಎಮ್ ಎಗೆ ಎಂಟರ್ ಆದಾಗ ರಾಜರತ್ನಮ್ಮ ರಿಟೈರ್ ಆದರು ಸೆಂಟ್ರಲ್ ಕಾಲೇಜಲ್ಲಿ. ರಿಟೈರ್ ಆದಮೇಲೆ ನಮ್ಮ ಕೆ ಎಮ್ ಎಸ್ಗೆ ಹಂಪನಾಗೆ ಎಲ್ಲ ಗೊತ್ತು. ರಿಟೈರ್ ಆದಮೇಲೆ ನಾನು ಇನ್ನೂ ಪಾಠ ಮಾಡೋಕ್ಕೆ ಶಕ್ತಿ ಇದೆ, ಸರ್ಕಾರ ನನಗೇನು ಸಂಬಳ ಕೊಡೋದು ಬೇಡ, ನಾನು ಇನ್ನೆರಡು ವರ್ಷ ಪಾಠ ಮಾಡ್ತೀನಿ ಇಲ್ಲಿ ಅಂತ. ಸರ್ಕಾರ ಪರ್ಮಿಷನ್ ಕೊಡೋಕ್ಕೇನು ಕಷ್ಟ ಇರಲಿಲ್ವಲ್ಲ. ಎರಡು ವರ್ಷ ಪುಗ್ಸಟ್ಟೆ ಮೇಷ್ಟ್ರಾಗಿ ನಮಗೆಲ್ಲ ಪಾಠ ಮಾಡಿದರು. ಈ ಥರದ ಮೇಷ್ಟ್ರುಗಳ ನಡುವೆ ಒಂದು ರೀತಿಲಿ ಕಾವೇಂ ರಾಜಗೋಪಾಲರಿಗಿದ್ದ ವ್ಯಕ್ತಿತ್ವ ಮತ್ತು ಅವರ ಸ್ವಭಾವ, ಅವರ ನಾಟಕಗಳ ಬಗ್ಗೆ ಇದ್ದ ಇದ್ದಂಥ ಬಹಳ ಆಳವಾದಂಥ ತಿಳುವಳಿಕೆ ನಮ್ಮಂಥವ್ರ ಮೇಲೆ ನಿಜವಾಗ್ಲೂ ಕೂಡ ಬಹಳ ಪರಿಣಾಮ ಮಾಡ್ತು. ನಾನು ನಾಟಕಕಾರನಾಗುವುದಕ್ಕೆ, ನಾಟಕ ಬರೆಯೋದಕ್ಕೆ ಮೂಲ ಪ್ರೇರಣೆ ನಿಜವಾಗಲೂ ದೊರೆತದ್ದು ರಾಜಗೋಪಾಲ್ ಅವರಿಂದ. ಈ ಇದನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೋತಾ ಇದ್ದೇನೆ. ರಾಜಗೋಪಾಲ್ರವ್ರ ಬಗ್ಗೆ ಹೇಳೋದು ಬೇಕಾದಷ್ಟಿದೆ, ಇಲ್ಲಿರೋರು ಬಹಳಷ್ಟು ಜನ ಅವರನ್ನು ಬಲ್ಲವರು ಕೂಡ. ಅಂಥ ಒಬ್ಬ ಪುಣ್ಯ ಪುರುಷನನ್ನು ನೆನೆಸ್ಕೊಳ್ಳುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ನಾಟಕ ಅಕಾಡೆಮಿಗೆ ಮತ್ತು ತಮಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.